ಎಲ್ಲರಿಗೂ ನಮಸ್ಕಾರ. Shobha Aduge Maneಗೆ ಸ್ವಾಗತ. ಇವತ್ತು ನಾನು ಉತ್ತರ ಕರ್ನಾಟಕದ ಸ್ಪೆಷಲ್ ಖಡಕ್ ಸಜ್ಜೆ ರೊಟ್ಟಿ ಮಾಡುತ್ತೇನೆ. ಅದು ಕೇವಲ 10 ನಿಮಿಷದಲ್ಲಿ ಮಿಷನ್ ರೊಟ್ಟಿಗಿಂತಲೂ ಬಹಳ ತೆಳುವಾಗಿ ಮತ್ತು ರುಚಿಯಾಗಿ ಮನೆಯಲ್ಲಿ ಕೇವಲ 10 ನಿಮಿಷ ಬಳಸಿ ಮಾಡಬಹುದು. ಮೊದಲು ನಾನು ಇಲ್ಲಿ ತವೆಗೆ ಸುಣ್ಣವನ್ನು ಸವರಿಕೊಳ್ಳುತ್ತೇನೆ. ಸುಣ್ಣ ಸವರುವುದರಿಂದ ರೊಟ್ಟಿ ತವೆಗೆ ಅಂಟುವುದಿಲ್ಲ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ನಾನು ರೊಟ್ಟಿ ಮಾಡಲು ಮೊದಲು ಸ್ಪ್ರೇ ಬಾಟಲಿಯನ್ನು ತೆಗೆದುಕೊಂಡಿದ್ದೇನೆ ಮತ್ತು ಸಜ್ಜೆ ಹಿಟ್ಟು, ಸ್ವಲ್ಪ ಉಪ್ಪು ಮತ್ತು ಹುರಿದ ಎಳ್ಳು. ಎಳ್ಳು ಯಾವಾಗಲೂ ಸ್ವಲ್ಪ ಹುರಿದು ಹಚ್ಚಬೇಕು. ನಂತರ ಒಂದು ಪಾತ್ರೆಗೆ ನೀರನ್ನು ಇಟ್ಟು ಅದಕ್ಕೆ ಸ್ವಲ್ಪವೇ ಸ್ವಲ್ಪ ಉಪ್ಪನ್ನು ಹಾಕಿ, ನೀರು ಕುದಿ ಬಂದ ನಂತರ ಸಜ್ಜೆ ಹಿಟ್ಟನ್ನು ಹಾಕಿ ಅದನ್ನು ಜಿಗಿ ತಿರುವಿಕೊಳ್ಳಬೇಕು. ಈ ರೀತಿಯಾಗಿ ತಿರುವಿಕೊಂಡು ನಂತರ ಇದನ್ನು ರೊಟ್ಟಿ ಮಾಡೋ ಕಲ್ಲಿಗೆ ಹಾಕಿಕೊಳ್ಳಬೇಕು. ಎಲ್ಲವನ್ನು ಹಾಕಿಕೊಂಡು ಅದಕ್ಕೆ ಒಂದು ಬೊಗಸೆಯಷ್ಟು ಒಣ ಸಜ್ಜೆ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಬೇಕಿದ್ದಲ್ಲಿ ಸ್ವಲ್ಪವೇ ಸ್ವಲ್ಪ ನೀರನ್ನು ಹಾಕಿ ಗಟ್ಟಿಯಾಗಿ ಕಲಸಿಕೊಳ್ಳಬೇಕು. ಈ ಸಜ್ಜೆ ಹಿಟ್ಟು ಆಗಿರೋದರಿಂದ ಇದು ಬೇಗನೆ ಸ್ವಲ್ಪ ಮೃದುವಾಗುತ್ತದೆ. ಆದ್ದರಿಂದ ಆದಷ್ಟು ಗಟ್ಟಿಯಾಗಿ ಹಿಟ್ಟನ್ನು ನಾದಿಕೊಳ್ಳಬೇಕು. ಈ ರೀತಿ ಗಟ್ಟಿಯಾಗಿ ನಾದಿಟ್ಟುಕೊಳ್ಳಬೇಕು. ನಂತರ ಈ ರೀತಿ ಉಳ್ಳೆ ಮಾಡಿಕೊಂಡು ಅದಕ್ಕೆ ಎಳ್ಳನ್ನು ಹಚ್ಚಿ ಒಣ ಹಿಟ್ಟಿನಲ್ಲಿ ಅದ್ದಿ ಲಟ್ಟಣಿಗೆಗೂ ಸ್ವಲ್ಪ ಒಣ ಹಿಟ್ಟನ್ನು ಹಚ್ಚಿ ಈ ರೊಟ್ಟಿಯನ್ನು ಮೃದುವಾಗಿ ಲಟ್ಟಿಸಿಕೊಳ್ಳಬೇಕು. ಬೇಕಿದ್ದಲ್ಲಿ ಕೆಳಗೆ ಸ್ವಲ್ಪ ಹಿಟ್ಟನ್ನು ಹಾಕಿ ಮೊದಲು ಮಧ್ಯದಲ್ಲಿ ಲಟ್ಟಿಸಿಕೊಂಡು ನಂತರ ಸುತ್ತಲೂ ದಂಡೆಯನ್ನು ತೆಳುವಾಗಿ ಲಟ್ಟಿಸಿಕೊಳ್ಳಬೇಕು. ಈಗ ರೊಟ್ಟಿ ರೆಡಿಯಾಗಿದೆ. ಇದನ್ನು ಒಂದು ಅಗಲವಾದ ತಟ್ಟೆಗೆ ಅಥವಾ ಮರಕ್ಕೆ ಹಾಕಿ ಇಟ್ಟುಕೊಳ್ಳಬೇಕು. ನಂತರ ಎರಡನೇ ರೊಟ್ಟಿಯನ್ನು ಅದೇ ರೀತಿ ಮಾಡಿ ತೋರಿಸುತ್ತೇನೆ. ಮೊದಲು ಉಳ್ಳೆ ಮಾಡಿಕೊಂಡು ಅದಕ್ಕೆ ಎಳ್ಳನ್ನು ಹಚ್ಚಿ ಒಣ ಹಿಟ್ಟಿನಲ್ಲಿ ಅದ್ದಿ ಲಟ್ಟಣಿಗೆಯಿಂದ ಮೃದುವಾಗಿ ಈ ರೀತಿ ಲಟ್ಟಿಸಿಕೊಂಡು ಮರದಲ್ಲಿರುವ ರೊಟ್ಟಿಯ ಮೇಲೆ ಈ ರೊಟ್ಟಿಯನ್ನು ಹಾಕಿಕೊಳ್ಳಬೇಕು. ಎಳ್ಳು ಎರಡು ಬದಿ ಬರುವ ಹಾಗೆ ನೋಡಿಕೊಂಡು ಹಾಕಿಕೊಳ್ಳಬೇಕು. ಈಗ ಮೂರನೇ ರೊಟ್ಟಿಯನ್ನು ಹೇಗೆ ಹಾಕುವುದೆಂದು ತೋರಿಸುತ್ತೇನೆ. ಅದೇ ರೀತಿ ರೊಟ್ಟಿಯ ಮೇಲೆ ಈ ರೀತಿ ಹಾಕಿಕೊಂಡು ಈ ಭಾಗ ಈ ಭಾಗ ಸಮ ಬರುವ ಹಾಗೆ ಹೀಗೆ ಹಾಕಿಕೊಳ್ಳಬೇಕು. ಎಲ್ಲ ರೊಟ್ಟಿಯನ್ನು ಇದೇ ರೀತಿ ಮಾಡಿಟ್ಟುಕೊಳ್ಳಬೇಕು. ಈಗ ಎರಡು ಹಂಚು ಕಾದಿದೆ. ಈಗ ರೊಟ್ಟಿ ಬೇಯಿಸಿಕೊಳ್ಳಲು ಸುಣ್ಣ ಸವರಿದ ತವೆಗೆ ರೊಟ್ಟಿಯನ್ನು ಹಾಕಿಕೊಳ್ಳುತ್ತೇನೆ.
ಈಗ ಸುಣ್ಣ ಸವರಿದ ತವೆಗೆ ರೊಟ್ಟಿಯನ್ನು ಹಾಕಿ ಸ್ಪ್ರೇ ಬಾಟಲಿಯಿಂದ ಈ ರೀತಿ ನೀರನ್ನು ಸ್ಪ್ರೇ ಮಾಡುತ್ತೇನೆ. ಬಟ್ಟೆಯಿಂದ ಮಾಡಿದರೆ ರೊಟ್ಟಿ ಒಮ್ಮೆಮ್ಮೆ ಮುದ್ದಿಯಾಗುತ್ತದೆ. ಆದ್ದರಿಂದ ಸ್ಪ್ರೇ ಬಾಟಲಿಯಿಂದ ಸಣ್ಣ ಮಕ್ಕಳು ಸದಾ ರೊಟ್ಟಿಯನ್ನು ಬೇಯಿಸಿಕೊಳ್ಳಬಹುದು. ಈಗ ರೊಟ್ಟಿಯನ್ನು ಹೊರಳಿಸಿ ಹಾಕಿ ಈ ರೀತಿ ಒಂದು ಒಣ ಬಟ್ಟೆಯಿಂದ ಒತ್ತಿಕೊಂಡು ಇನ್ನೊಂದು ತವೆಗೆ ರೊಟ್ಟಿಯನ್ನು ಹಾಕಿ ಮತ್ತು ಈ ತವೆಗೆ ಬೇಯಲು ಇನ್ನೊಂದು ರೊಟ್ಟಿಯನ್ನು ಹಾಕಿ ಸ್ಪ್ರೇ ಬಾಟಲಿಯಿಂದ ಈ ರೀತಿ ನೀರನ್ನು ಸ್ಪ್ರೇ ಮಾಡಿಕೊಳ್ಳಬೇಕು. ಈಗ ಖಡಕ್ ರೊಟ್ಟಿ ಹೊರಳಿಸಿ ಹಾಕಿ ಈ ರೊಟ್ಟಿಯನ್ನು ಈ ರೀತಿ ಹೊರಳಿಸಿ ಹಾಕಬೇಕು. ಈ ರೀತಿ ಬಟ್ಟೆಯಿಂದ ಒತ್ತಿಟ್ಟುಕೊಂಡು ಈಗ ಖಡಕ್ ರೊಟ್ಟಿ ರೆಡಿಯಾಗಿದೆ. ಈಗ ಖಡಕ್ ರೊಟ್ಟಿ ಈ ರೀತಿ ರೆಡಿಯಾಗಿದೆ. 10 ನಿಮಿಷದಲ್ಲಿ ಎಲ್ಲ ರೊಟ್ಟಿಗಳನ್ನು ಇದೇ ರೀತಿ ಮಾಡಿಟ್ಟುಕೊಳ್ಳಬಹುದು. ಸಮಯವೂ ಉಳಿತಾಯ, ಗ್ಯಾಸು ಉಳಿತಾಯ. ನೀವು ಒಮ್ಮೆ ಮನೆಯಲ್ಲಿ ಮಾಡಿ ನೋಡಿ. ನನ್ನ ಚಾನಲನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.